ಏನು ಸೂರ್ಯ ದೇವಸ್ಥಾನ ಅಂತ ಏನು ಹೇಳ್ತೀವಿ, ಉಜಿರೆಯಿಂದ ಕೆಲವು ನಾಲ್ಕು ಕಿಲೋಮೀಟರ್ ದೂರ ಸೂರ್ಯ ದೇವಸ್ಥಾನ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಇದು ಸೂರ್ಯ ದೇವಸ್ಥಾನ ಅಲ್ಲ, ಊರ ಹೆಸರು ಸೂರ್ಯ ಅಂತ ಹೇಳಿ.
ಶಿವ ರುದ್ರಾಯ ನಮಃ. ನನ್ನ ಹೆಸರು ಡಾಕ್ಟರ್ ಸತೀಶ್ ಚಂದ್ರ ಸೂರ್ಯಗುತ್ತು ಅಂತ. ನಾನು ಸೂರ್ಯಗುತ್ತು ಮನೆತನದ ಹಿರಿಯ ಸದಸ್ಯ. ಈ ದೇವಸ್ಥಾನದ ವಿಶೇಷತೆ ಏನಂತ ಹೇಳಿದರೆ, ಇದು ಸದಾಶಿವ ರುದ್ರ ದೇವಸ್ಥಾನ, ಈಶ್ವರ ದೇವಸ್ಥಾನ. ಇಲ್ಲಿಯ ಪ್ರಧಾನ ದೇವರು ಮಾಡಿ ಇಲ್ಲಿ ಎಲ್ಲ ರೀತಿಯ ಗೊಂಬೆಗಳನ್ನು ಸಿಗ್
ಅಮಾವಾಸ್ಯೆ ಅಮಾವಾಸ್ಯೆ ದಿವಸ ಈ ಹಿಡಿಯಕ್ಕೆ ಊಟ ಮಾಡುವಾಗ ಒಬ್ಬ ಇಡಬೇಕು. ಸಾಧಾರಣ ಒಂದು ತಿಂಗಳಿಗೆ ಆರು ಮುಡಿಯರಿ ಏಳು ಮುಡಿಯರಿ ಅಕ್ಕಿ ಆಗ್ತಿತ್ತು.
ಇಲ್ಲಿ ನಾವು ಒಂದು ಬಫೆ ರೀತಿಯಲ್ಲಿ ಮಾಡಿ ಬಂದಾಗ ಬಫೆ ಮತ್ತೆ ಕೂತ್ಕೊಂಡು ಊಟ ಮಾಡ್ತಾರೆ. ಮತ್ತೆ ಎರಡನೇ ಸಲ ಅಲ್ಲಿ ಕಾಯ್ತಾರೆ. ಸಾಮಾನ್ಯವಾಗಿ ಅನ್ನ, ಸಾರು, ಪಲ್ಯ, ಚಟ್ನಿ, ಉಪ್ಪಿನಕಾಯಿ, ಮಜ್ಜಿಗೆ ಈ ರೀತಿ ನಿತ್ಯ ಇರ್ತದೆ.
ಸ್ನೇಹಿತರೆ, ಇವತ್ತು ನಾವು ಏನು ಸೂರ್ಯ ದೇವಸ್ಥಾನ ಅಂತ ಏನು ಹೇಳ್ತೀವಿ, ಉಜಿರೆಯಿಂದ ಕೆಲವು ನಾಲ್ಕು ಕಿಲೋಮೀಟರ್ ದೂರ ಸೂರ್ಯ ದೇವಸ್ಥಾನ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಇದು ಸೂರ್ಯ ದೇವಸ್ಥಾನ ಅಲ್ಲ, ಊರ ಹೆಸರು ಸೂರ್ಯ ಅಂತ ಹೇಳಿ, ಸದಾಶಿವ ರುದ್ರ ದೇವಸ್ಥಾನ ಅಂತೇಳಿ. ಇದು ಶಿವನಿಗೆ ಸಂಬಂಧಪಟ್ಟ ದೇವಸ್ಥಾನ. ಮನುಷ್ಯನ ತನ್ನ ಇಷ್ಟಾರ್ಥಗಳನ್ನು ಈಡೇರಿಸ್ಕೋಬೇಕು, ತನ್ನ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೋಬೇಕು ಅಂತೇಳಿ ಪ್ರತಿ ಸರಿ ದೇವರ ಬಳಿ ಹೋಗಿ ಹರಕೆಯನ್ನು ಒಪ್ಕೊಂಡು ಮಾಡ್ತಾನೆ. ನನ್ನ ಇಷ್ಟಾರ್ಥವನ್ನು ಈಡೇರಿಸು ಅಂತ ಹೇಳಿ ಹರಕೆ ಮಾಡ್ಕೊತಾನೆ. ಅದೇ ರೀತಿ ನಾನು ಕಂಡಂತಹ ಅದು ಪ್ರಪಂಚದಲ್ಲಿ ಎಲ್ಲೂ ಇಲ್ಲದಂಥ ವಿಶೇಷವಾದ ಆಚರಣೆಯನ್ನು ಈ ಒಂದು ಸೂರ್ಯ ಎಂಬ ಗ್ರಾಮದಲ್ಲಿ ಈ ಒಂದು ಆಚರಣೆಯನ್ನು ಮಾಡ್ತಾರೆ. ಏನು ಮನೆಯಲ್ಲಿ ಕುತ್ಕೊಂಡು ಕೂಡ ತಮ್ಮ ಆಸೆ ಆಕಾಂಕ್ಷೆಗಳನ್ನು ಕೇಳಿಕೊಂಡು ಅದು ಈಡೇರಿದ ಮೇಲೆ ತಾವು ಇಲ್ಲಿ ಬಂದ್ಬಿಟ್ಟು ಅಲ್ಲಿ ಮಾದರಿಯ ನೀವು ಏನೇ ಏನೇ ಕೇಳ್ಕೊಳ್ಳಿ, ಮನೆ ಕಟ್ಟಬೇಕು ಅಥವಾ ಕಾರ್ ತಗೋಬೇಕು, ಇನ್ನು ಇನ್ನು ಇತ್ಯಾದಿ ನಾವೇನು ಆಸೆ ಆಕಾಂಕ್ಷೆ ಇದೆ ಅದು ಈಡೇರಿದ ಮೇಲೆ ಈ ಈ ದೇವಸ್ಥಾನಕ್ಕೆ ಬಂದು ದೇವರಲ್ಲಿ ಬಳಿ ಬಂದು ಹರಕೆಯನ್ನು ಒಂದು ಮಣ್ಣಿನ ಹರಕೆಯನ್ನು ಮಾಡೆಲ್ ಇರುತ್ತೆ, ಅಂದರೆ ಕಾರು, ಜೀಪು, ಇದು ಏನೇ ಒಂದು ಮಾಡೆಲ್ ಇರುತ್ತೆ, ಅದನ್ನು ತಂದು ಆ ದೇವ್ರಿಗೆ ಸಮರ್ಪಣೆ ಮಾಡಿ ಹರಕೆಯನ್ನು ಅಲ್ಲಿ ಸಮರ್ಪಣೆ ಮಾಡಾದ್ಮೇಲೆ ನಮ್ಮ ಇಷ್ಟಾರ್ಥ ಸಿದ್ಧಿ ಆಯಿತು, ಸಂಪೂರ್ಣ ಆಯಿತು ಅಂತೇಳಿ ಆ ಜನಗಳು ಇಲ್ಲಿ ಬಂದು ದೇವರ ಪ್ರದರ್ಶನವನ್ನು ಮತ್ತು ದೇವರ ದರ್ಶನ ಮಾಡ್ತಾರೆ. ಸೊ ನಾವಿವತ್ತು ಹರಕೆ ಬನದಲ್ಲಿದ್ದೀವಿ. ಸೊ ನೀವು ಸೂರ್ಯ ದೇವಸ್ಥಾನದ ಎಡಭಾಗಕ್ಕೆ ಬಂದರೆ ಆ ಹರಕೆ ಬನ ಅಂತ ಒಂದು ಬೋರ್ಡ್ ಇದೆ. ಸೊ ಆ ಬಲ್ಲಿ ಬಂದ್ಬಿಟ್ಟು ಅಲ್ಲಿ ನೀವು ಸಮರ್ಪಣೆ ಮಾಡಿದಂತಹ ಆ ಆಕೃತಿಗಳನ್ನು ಮತ್ತು ಮಣ್ಣಿನ ಒಂದು ಮಾಡೆಲನ್ನು ತಂದು ಇಲ್ಲಿ ಅಲ್ಲಿಯ ಒಂದು ಪೂಜಾರರು ಬಂದು ಇಲ್ಲಿ ಇಲ್ಲಿ ಸ ಈ ಒಂದು ಶಿವ ಮತ್ತು ಪಾರ್ವತಿಗೆ ಸಮರ್ಪಿಸುವ ಒಂದು ಪದ್ಧತಿ ಆದಿಕಾಲದಿಂದ ನಡ್ಕೊಂಡು ಬಂದಿದೆ. ಸಾಮಾನ್ಯ ಎಂಟುನೂರು ಒಂಬೈನೂರು ವರ್ಷಗಳ ಇತಿಹಾಸ ಇರುವಂಥ ಈ ದೇವಸ್ಥಾನ ಬಹಳ ವಿಶೇಷವಾಗಿದೆ ಮತ್ತು ಬಹಳ ಸುಂದರವಾದ ಪರಿಸರದಲ್ಲಿ ಈ ಒಂದು ಸದಾಶಿವ ರುದ್ರ ದೇವಸ್ಥಾನ ಇಲ್ಲಿದೆ. ನೀವೇನು ಇಲ್ಲಿ ನೋಡ್ತೀರಾ, ಇದು ಕಾಡಿನ ಮಧ್ಯದಲ್ಲಿ ಒಂದು ಬನ ಅಂತ ಮಾಡಿದ್ದಾರೆ. ಆ ಮಣ್ಣಿನ ಗುಡ್ಡೆಯ ರಾಶಿಗಳನ್ನು ನೋಡ್ಬೋದು. ವಿವಿಧ ಆಕಾರದ ಆ ಮಣ್ಣಿನ ಆಕೃತಿಗಳಿದ್ದಾವೆ. ಸಾಮಾನ್ಯವಾಗಿ ನಾನು ಎಲ್ಲೂ ಇಂಥ ಕಂಡಿರ್ಲಿಕ್ಕಿಲ್ಲ. ಇತ್ತೀಚೆಗೆ ಧರ್ಮಸ್ಥಳ ಅಥವಾ ಈ ಥರ ಪ್ರವಾಸೋದ್ಯಮ ಜಾಸ್ತಿ ಆದಮೇಲೆ ಈ ಭಾಗದಲ್ಲಿ ಜನ ಬಂದು ದೇವರ ದರ್ಶನವನ್ನ ಮಾಡ್ತಾರೆ. ನೀವು ನೋಡ್ಬೋದು, ಭಕ್ತಾದಿಗಳು ಅವರವರ ಇಷ್ಟಾರ್ಥವನ್ನು ಸಿದ್ಧಿ ಮಾಡಿ ಇಲ್ಲಿ ದೇವರಿಗೆ ಕೈ ಮುಗಿದು ಹೋಗೋದು ಒಂದು ಪದ್ಧತಿ ಇದೆ. ಆ ಸನಾತನ ಧರ್ಮದಲ್ಲಿ ಎಷ್ಟೊಂದು ಆಚಾರ ವಿಚಾರಗಳಿದೆ ಅಂತಂದ್ರೆ, ಆ ಮನುಷ್ಯ ತನ್ನ ಜೀವಿತಾವಧಿಯಲ್ಲಿ ಆ ಒಂದು ಸುಖಕರವಾದ ಜೀವನವನ್ನ ಮಾಡಬೇಕು ಅಂತೇಳಿ ಆ ಸದಾ ಬಯಸ್ತಾ ಇರ್ತಾನೆ. ಹಾಗಾಗಿ ಇಂತಹ ಒಂದು ಮನಸ್ಸಿಗೆ ಶಾಂತಿ ಸಿಗುವಂತಹ ಒಂದು ಸನ್ನ ಸನ್ನಿಧಿ ಅಂತಂದ್ರೆ ಆ ಸದಾಶಿವ ರುದ್ರ ದೇವಸ್ಥಾನ. ಇದು ಬಹಳ ಸುಂದರವಾದಂಥ ಪರಿಸರದಲ್ಲಿದೆ. ಸೊ ನೀವು ಕೂಡ ಈ ದೇವಸ್ಥಾನಕ್ಕೆ ಬರ್ಬೋದು. ಅದ್ರ Location ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ನೋಡಿ. ನೀವು ಕೂಡ ಇಲ್ಲಿ ಬಂದಿಲ್ಲ ಅಂತಂದ್ರೆ ಇದ್ರ ಬಗ್ಗೆ ಇದರ ಮಾಹಿತಿಗಳನ್ನು ತಿಳ್ಕೊಂಡು ದೇವಸ್ಥಾನಕ್ಕೆ ಬರುವ ಪ್ರಯತ್ನವನ್ನು ಮಾಡಿ. ನಿಮ್ಗೆ ಇನ್ನೂ ಹಲವು ವಿಚಾರಗಳು ನೋಡ್ತಾ ನೋಡ್ತಾ ನಿಮಗೆಲ್ಲ ಗೊತ್ತಾಗುತ್ತೆ.
ಶ್ರೀ ಸದಾಶಿವ ರುದ್ರಾಯ ನಮಃ. ನನ್ನ ಹೆಸರು ಡಾಕ್ಟರ್ ಸತೀಶ್ ಚಂದ್ರ ಸೂರ್ಯಗುತ್ತು ಅಂತ. ನಾನು ಸೂರ್ಯಗುತ್ತು ಮನೆತನದ ಹಿರಿಯ ಸದಸ್ಯ ಮತ್ತು ಸೂರ್ಯಶ್ರೀ ಸದಾಶಿವರುದ್ರ ದೇವಸ್ಥಾನದ ಆನುವಂಶೀಯ ಆಡಳಿತ ಮುಕ್ತೇಶ್ವರನಾಗಿದ್ದೇನೆ. ನಾನು ತಮ್ಮ ಹತ್ರ ಸೂರ್ಯ ಶ್ರೀ ಸದಾಶಿವರುದ್ರ ದೇವಸ್ಥಾನದ ಬಗ್ಗೆ ಕೆಲವು ವಿಚಾರಗಳನ್ನು ಹಂಚಿಕೊಳ್ಬೇಕು. ಸೂರ್ಯ ಶ್ರೀ ಸದಾಶಿವರುದ್ರ ದೇವಸ್ಥಾನ ಬಹಳ ಪುರಾತನ ಇತಿಹಾಸ ಪ್ರಸಿದ್ಧ ಒಂದು ದೇವಸ್ಥಾನ. ಬೆಳ್ತಂಗಡಿ ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ನಡ ಗ್ರಾಮ ಅನ್ನುವಂತಹ ಒಂದು ಪುಟ್ಟ ಗ್ರಾಮದಲ್ಲಿ ಒಂದು ಊರು ಸುರಿಯ ಅಂತೇಳಿ, ಕೆಲವೇ ಮನೆಗಳಿರುವಂಥ ಒಂದು ಸಣ್ಣ ಸುಂದರ ಪರಿಸರದಲ್ಲಿರುವಂತಹ ಸುರಿಯ ಗ್ರಾಮ. ಈ ಗ್ರಾಮದ ಪುರಾತನ ದೇವಸ್ಥಾನ ಸೂರ್ಯಶ್ರೀ ಸದಾಶಿವರುದ್ರ ದೇವಸ್ಥಾನ. ಇದು ನಮ್ಮ ಕುಟುಂಬದ ಮನೆತನದ ಆಡಳಿತಕ್ಕೆ ಶತಮಾನಗಳಿಂದ ಒಳಪಟ್ಟು ನಮ್ಮ ಮನೆತನದವರು ಇದರ ಒಂದು ಆಡಳಿತ ವ್ಯವಸ್ಥೆಯನ್ನು ನಿರಂತರವಾಗಿ ನೂರಾರು ವರ್ಷಗಳು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈ ದೇವಸ್ಥಾನದ ವಿಶೇಷತೆ ಏನಂತ ಹೇಳಿದರೆ, ಇದು ಸದಾಶಿವ ರುದ್ರ ದೇವಸ್ಥಾನ, ಈಶ್ವರ ದೇವಸ್ಥಾನ, ಇಲ್ಲಿಯ ಪ್ರಧಾನ ದೇವರು. ದೈವ ಸಾನ್ನಿಧ್ಯದಲ್ಲಿ ಬೇರೆ ಗಣಪತಿ, ನೈಋತ್ಯದಲ್ಲಿ ಮಹಾಗಣಪತಿ, ಆನಂತರ ಆಗ್ನೇಯದಲ್ಲಿ ನಾಗ ಸಾನ್ನಿಧ್ಯ ಇದೆ, ಮತ್ತು ದೈವ ಸಾನ್ನಿಧ್ಯ ಕೂಡ ಈ ಕ್ಷೇತ್ರದಲ್ಲಿ ಇದೆ. ಈ ದೇವಸ್ಥಾನ ಉಳಿದ ದೇವಸ್ಥಾನಗಳಂತೆ ಇಲ್ಲಿ ಕೂಡ ಅನೇಕ ಸೇವೆಗಳು ನಡೀತವೆ. ಹಣ್ಣುಕಾಯಿ, ರುದ್ರಾಭಿಷೇಕ, ಸರ್ವಸೇವೆ, ರಂಗಪೂಜೆ, ಕುಂಕುಮಾರ್ಚನೆ, ಬಿಲ್ವಪತ್ರಾರ್ಚನೆ ಎಲ್ಲ ಸೇವೆಗಳು ನಡೀತವೆ. ಆದರೆ ಈ ದೇವಸ್ಥಾನದ ವಿಶೇಷ ಏನಂತ ಹೇಳಿದರೆ ಇಲ್ಲಿಯ ಮಣ್ಣಿನ ಹರಕೆಯ ಸಂಪ್ರದಾಯ.
ಭಕ್ತಾದಿಗಳು ತಮ್ಮ ಸಂಕಷ್ಟ ನಿವಾರಣೆಗಾಗಿ ಇಷ್ಟಾರ್ಥ ನೆರವೇರಬೇಕಂತೇಳಿ ದೇವರಲ್ಲಿ ಮೊರೆ ಹೋಗುವಂಥದ್ದು ಸಾಮಾನ್ಯ. ಸೂರ್ಯ ಸದಾಶಿವರುದ್ರ ದೇವರನ್ನು ಮೊರೆ ಹೋಗುವಾಗ ಭಕ್ತಾದಿಗಳು ದೇವರಿಗೆ ತಮ್ಮ ಸಂಕಷ್ಟ ಪರಿಹಾರ ಆದರೆ, ಇಷ್ಟಾರ್ಥ ನೆರವೇರಿದರೆ ಮಣ್ಣಿನ ಹರಕೆಯನ್ನು ಒಪ್ಪಿಸ್ತೇನೆ ಅಂತೇಳಿ ಪ್ರಾರ್ಥನೆ ಮಾಡ್ತಾರೆ. ಉದಾಹರಣೆಗೆ ಹೇಗೆ ಅಂತೇಳಿದರೆ, ಒಬ್ಬರಿಗೆ ತಮ್ಮ ಮಕ್ಕಳಿಗೆ ಮದುವೆ ಆಗಬೇಕು ಅನ್ನುವಂಥ ಸಂದರ್ಭದಲ್ಲಿ ಮದುಮಗ ಮದುಮಗಳ ಮಣ್ಣಿನ ಗೊಂಬೆಯನ್ನು ಒಪ್ಪಿಸ್ತೇನೆ ಅಂತ. ಒಬ್ಬರಿಗೆ ಮನೆ ನಿರ್ಮಾಣ ಮಾಡಬೇಕು, ಎಷ್ಟು ಕಷ್ಟಪಟ್ಟರೂ ಹಣ ಆದರೂ ಕೂಡ ಮನೆ ನಿರ್ಮಾಣದ ಒಂದು ಯೋಗ ಬಂದಿರೋದಿಲ್ಲ, ಅವರು ಒಂದು ಮಣ್ಣಿನ ಮನೆಯ ಗೊಂಬೆಯನ್ನು ಒಪ್ಪಿಸ್ತೇನೆ ಅಂತೇಳಿ ಪ್ರಾರ್ಥನೆ ಮಾಡ್ತಾರೆ. ಅಥವಾ ಒಂದು ಸಂಸಾರದಲ್ಲಿ ದಂಪತಿಗಳಿಗೆ ಸಂತಾನ ಭಾಗ್ಯ ಒದಗಿ ಬಂದಿರೋದಿಲ್ಲ, ಅವರಿಗೆ ಸಂತಾನ ಪ್ರಾಪ್ತಿ ಆಗಬೇಕಂತ ಪ್ರಾರ್ಥನೆ ಮಾಡ್ತಾರೆ. ಸಂತಾನ ಪ್ರಾಪ್ತಿ ಆದರೆ ಮಣ್ಣಿನ ಮಗು ತೊಟ್ಟಿಲು ಒಪ್ಪಿಸ್ತೇವೆ ಅಂತೇಳಿ ಪ್ರಾರ್ಥನೆ ಮಾಡ್ತಾರೆ. ಅದೇ ರೀತಿ ಒಂದು ವಾಹನ ಖರೀದಿ ಮಾಡಬೇಕು, ಮಣ್ಣಿನ ಒಂದು ವಾಹನದ ಗೊಂಬೆಯನ್ನು ಒಪ್ಪಿಸ್ತೇನೆ. ಹಾಗೆ ಇಷ್ಟಾರ್ಥ ನಮಗೆ ಮನುಷ್ಯನಿಗೆ ಎಷ್ಟೋ ಸಂಖ್ಯೆಯಲ್ಲಿ ಅದು ಏನು ಹೇಳ್ತಾರೆ, ಅಗಣಿತ, ಅನಂತ. ಅದೇ ರೀತಿ ಕಷ್ಟಗಳು ಬರ್ತವೆ ಮನುಷ್ಯನಿಗೆ, ಆರೋಗ್ಯದ್ದು ಏನೋ ಒಂದು ಆರೋಗ್ಯದ ಸಮಸ್ಯೆ, ಆರೋಗ್ಯ ಸುಧಾರಣೆಯಾಗಿ ಮತ್ತೆ ನಾನು ಆರೋಗ್ಯವಂತನಾದರೆ ನನ್ನ ದೇಹದ ಒಂದು ಪ್ರತಿರೂಪ ಗೊಂಬೆಯನ್ನು ಒಪ್ಪಿಸ್ತೇನೆ ಅಂತ. ಅಥವಾ ಯಾವುದೋ ಒಂದು ಅಂಗಾಂಗ, ಕೈ, ಕಾಲು, ಹೃದಯ, ಕಿಡ್ನಿ ಆದರೆ ಆ ಭಾಗದ ಮಣ್ಣಿನ ಗೊಂಬೆಯನ್ನೇ ಒಪ್ಪಿಸ್ತೇನೆ ಅಂತ. ಅಂದರೆ ಮನುಷ್ಯನ ಸಂಕಷ್ಟ ಅಥವಾ ಇಷ್ಟಾರ್ಥ ಏನು ಅದನ್ನು ಸಂಕಷ್ಟವನ್ನು ನಿವಾರಿಸಲಿಕ್ಕೆ ಇರ್ಬೋದು, ಇಷ್ಟಾರ್ಥವನ್ನು ಈಡೇರುವ ಹಾಗೆ ಪ್ರಾರ್ಥನೆ ಮಾಡುವಂಥದ್ದು ಈ ರೀತಿ ಮಾಡಿ. ಆದರೆ ಒಪ್ಪಿಸುವಂಥದ್ದು, ಹರಕೆ ಒಪ್ಪಿಸುವಂಥದ್ದು ಯಾವಾಗ ಅಂತ ಹೇಳಿದ್ರೆ, ಇದು ಏನು ಅವರ ಇಷ್ಟಾರ್ಥ ನೆರವೇರಿದ ನಂತರವೇ, ಅವರ ಕೆಲಸ ಏನು ಪ್ರಾರ್ಥನೆ ಮಾಡಿದ್ದಾರೆ ಅದು ಆದ ನಂತರ. ಸೊ ಈ ರೀತಿಯಾಗಿ ಈ ದೇವರ ಒಂದು ವಿಶೇಷತೆ ಇದು ಶತಮಾನಗಳಿಂದ ಇಲ್ಲಿ ನಡ್ಕೊಂಡು ಬಂದಿದೆ ಮಣ್ಣಿನ ಹರಕೆಯ ಸಂಪ್ರದಾಯ. ಇದು ಹೇಗೆ ಅಂತೇಳಿ ಇದನ್ನು ಒಪ್ಪಿಸುವ ಕ್ರಮ ಕೂಡ ಹೇಗೆ ಅಂತ ಹೇಳಿದರೆ, ಈಗ ಹತ್ತಿರದ ಈ ಗ್ರಾಮದಲ್ಲಿಯೇ ಮಣ್ಣಿನ ಹರಕೆ ಮಾಡಲಿಕ್ಕೆ ಗೊಂಬೆಗಳ ವ್ಯವಸ್ಥೆ ಇದೆ, ಆದರೆ ದೂರದ ಊರಿನಿಂದ ಬರುವವರಿಗೆ ಈ ವ್ಯವಸ್ಥೆ ಇರೋದಿಲ್ಲ. ಅದಕ್ಕೆ ಇಲ್ಲಿಯೇ ಒಂದು ಕೌಂಟರ್ ಮಾಡಿ ಇಲ್ಲಿ ಎಲ್ಲ ರೀತಿಯ ಗೊಂಬೆಗಳನ್ನು ಸಿಗುವಾಗೆ ಮಾಡ್ತಾರೆ. ಕ್ರಮ ಹೇಗೆ ಅಂತ ಹೇಳಿದರೆ, ಯಾವ ಭಕ್ತರಿಗೆ ಈ ಒಂದು ಸಂಕಷ್ಟ ಪರಿಹಾರ ಆಗಿದೆ, ಇಷ್ಟಾರ್ಥ ನೆರವೇರಿದೆ, ಅವರು ದೇವಸ್ಥಾನಕ್ಕೆ ಬಂದು ಇಲ್ಲಿ ಒಂದು ಚೀಟಿ ಮಾಡಿಸಿ ಅಲ್ಲಿ ಇರುವಂಥ ಒಂದು ಏನು ಮಳಿಗೆ ಇದೆ ಅಲ್ಲಿ ಹೋಗಿ ಕೇಳಿದರೆ ಒಂದು ಸೇರು ಅಕ್ಕಿ, ಒಂದು ತೆಂಗಿನಕಾಯಿ ಮತ್ತು ಮಣ್ಣಿನ ಗೊಂಬೆ ಮತ್ತು ಐದು ರೂಪಾಯಿ ಕಾಣಿಕೆ, ಇದನ್ನು ಕೊಂಡೋಗಿ ದೇವರ ಒಳಗೆ, ದೇವಸ್ಥಾನದ ಒಳಗೆ ಅರ್ಚಕರ ಹತ್ರ ಒಪ್ಪಿಸಿದ್ರೆ ಆಯಿತು, ಹರಕೆ ಸಂದಾಯ ಆಯಿತು ಅಂತೇಳಿ. ಇದಕ್ಕೆ ನೂರು, ನೂರೈವತ್ತು, ಇನ್ನೂರು ಹೆಚ್ಚು ಅಂದರೆ ಈ ವ್ಯಾಪ್ತಿಯಲ್ಲಿ ಇರ್ತದೆ ಹರಕೆಯ ಒಂದು ಒಪ್ಪಿಸಲಿಕ್ಕೆ ಆಗುವಂಥ ಖರ್ಚು ನೂರಿಂದ ಇನ್ನೂರು, ಇನ್ನೂರೈವತ್ತು ಹೆಚ್ಚು ಅಂತ ಹೇಳಿದರೆ ಇದು ಹರಕೆ ಒಪ್ಪಿಸುವ ಸಂಪ್ರದಾಯ.
ಇನ್ನು ಈ ದೇವಸ್ಥಾನದ ಐತಿಹ್ಯ, ಇತಿಹಾಸ, ಪುರಾಣ ಕಥೆ ಏನಂತ ಹೇಳಿದ್ರೆ, ಇದು ಸಹಸ್ರಾರು ವರ್ಷಗಳ ಹಿಂದೆ ಬಹಳ ಒಂದು ದಟ್ಟವಾದ ಕಾಡು ಪ್ರದೇಶ ಆಗಿತ್ತು. ಇಲ್ಲಿ ಒಬ್ರು ಯತಿಗಳು ತಪಸ್ಸು ಮಾಡ್ತಾ ಇದ್ರು ಅಂತ. ತಪಸ್ಸು ಮಾಡ್ತಾ ಇರುವ ಸಂದರ್ಭದಲ್ಲಿ ಇಲ್ಲಿ ಈ ಪಕ್ಕದ ಒಂದು ಹರಕೆ ಬನ ಅಂತ ಇದೆ, ಆ ಪ್ರದೇಶದಲ್ಲಿ ಅವರಿಗೆ ದೇವರು ಪ್ರತ್ಯಕ್ಷ ಆಗ್ತಾರೆ, ಈಶ್ವರ ಪಾರ್ವತಿ ಸಮೇತನಾಗಿ ಪ್ರತ್ಯಕ್ಷ ಆಗ್ತಾರೆ ಅಂತ ಹೇಳಿ. ಅಲ್ಲಿ ಈಗ ನೋಡಿದ್ರೆ ಕೂಡ ಹರಕೆ ಬನದಲ್ಲಿ ಎರಡು ಲಿಂಗರೂಪಿ ಶಿಲೆಗಳಿದ್ದಾವೆ, ಒಂದು ಈಶ್ವರ ಮತ್ತೊಂದು ಪಾರ್ವತಿ. ಎಲ್ಲಿ ಆ ಪ್ರತ್ಯಕ್ಷ ಆಗಿದ್ದಾರೆ ಆ ಪ್ರದೇಶ ಅಂತ ಹೇಳ್ತಾರೆ. ಮತ್ತೆ ಅಲ್ಲಿ ಪಾದದ ಗುರುತು, ಇದು ಯತಿಗಳ ಪಾದದ ಗುರುತು, ತಪಸ್ಸು ಮಾಡಿದವರದು ಅಂತ. ಇದು ಇಲ್ಲಿಯ ಐತಿಹ್ಯ. ಮತ್ತೆ ಕಾಲಕ್ರಮೇಣ ಅದೇ ಕಾಡಿನಿಂದ ಪೊದೆಗಳಿಂದ ಅದು ಮುಚ್ಚಿ ಹೋಯಿತು. ಆದರೆ ಒಂದು ಸಾವಿರ ವರ್ಷ ಅದಕ್ಕಿಂತ ಹಿಂದೆ ಒಮ್ಮೆ ಒಂದು ಹಳ್ಳಿಯ ಹೆಂಗಸು ಸೊಪ್ಪು ಕಡಿಯುವಂತ ಸಂದರ್ಭದಲ್ಲಿ ಆ ಪ್ರದೇಶದಲ್ಲಿ ಗೊತ್ತಿರುವುದಿಲ್ಲ ಅವರಿಗೆ ಅಲ್ಲಿ ಇದೆ ಅಂತೇಳಿ, ಅವರ ಕತ್ತಿಗೆ ಸೊಪ್ಪು ಕಡಿಯುವಾಗ ಆ ಶಿಲೆ ತಾಗ್ತದೆ, ಆ ರಕ್ತ ಚಿಮ್ಮಿತು ಅನ್ನುವಂಥದ್ದು ಐತಿಹ್ಯ ಐತಿಹ್ಯ ಅದು. ಒಮ್ಮೆಲೆ ಆ ಹೆಂಗಸು ಹೆದರಿಕೆಯಿಂದ ಭಯಭೀತಳಾಗಿ ಪಕ್ಕದಲ್ಲಿ ಅವಳ ಮಗ ನಿಂತಿದ್ದ, ಅವನ ಹೆಸರು ಸುರೇಯ ಅಂತ. ಓ ಮಗ ಸುರೇಯ ಅಂತ ಕರೀತಾಳೆ ಒಮ್ಮೆಲೆ ಹೆದರಿಕೆಯಿಂದ. ಆ ಕಾರಣಕ್ಕಾಗಿ ಈ ಊರಿಗೆ ಸುರೇಯ ಅಂತ ಹೆಸರು ಬಂತು ಅಂತ. ಸುರೇಯ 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 ಹೋಗಿ ಸುರಿಯ ಅಂತ ಆಯ್ತು ಅಂತ, ಸುರೇಯ ಅಂತ ಕೂಡ ಹೇಳ್ತಾರೆ. ಸೊ ಇದು ಈ ಪ್ರದೇಶ ಐತಿಹ್ಯ. ಈ ಒಂದು ಬೆಳವಣಿಗೆಯನ್ನು ನೋಡಿ ಆಗ ಈ ಊರಿನ ಮುಖಂಡರು, ಅಂದ್ರೆ ನಮ್ಮ ವಂಶಜರು ಹಿಂದಿನವರು, ಊರಿನೆಲ್ಲರ ಸಹಕಾರ ತಗೊಂಡು, ಓ ಇಲ್ಲಿ ಇದೊಂದು ಬಹಳ ಇದು ಸಾನ್ನಿಧ್ಯ ಇರುವ ಕ್ಷೇತ್ರ, ನಾವು ದೇವಸ್ಥಾನ ನಿರ್ಮಾಣ ಮಾಡಬೇಕು. ಇಲ್ಲಿ ದೇವಸ್ಥಾನ ಪಕ್ಕದಲ್ಲಿ ಅದನ್ನು ಹಾಗೆ ಇಟ್ಟಿದ್ದಾರೆ, ಪಕ್ಕದಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಿದ್ರು ಸಹಸ್ರಾರು ವರ್ಷಗಳ ಹಿಂದೆ. ಇದು ಈ ದೇವಸ್ಥಾನದ ಐತಿಹ್ಯ. ಇದು ಕಾಲದೋಷದಿಂದ ಜೀರ್ಣ ಅಜೀರ್ಣ ಆಗಿ ಮತ್ತೆ ಪುನರುತ್ಥಾನ ಆಗಿ ಶತಮಾನಗಳಿಂದ ಆಗಿತ್ತು. ಸುಮಾರು ಸಾವಿರದ ಒಂಬೈನೂರು ಎರಡು ಸಾವಿರನೇ ಇಸವಿಯಲ್ಲಿ ಮತ್ತೆ ಇದನ್ನು ನಮ್ಮ ಮನೆತನದ ವತಿಯಿಂದ, ಆಗ ನನ್ನ ಹಿರಿಯ ಅಣ್ಣ, ಅದರ ಮೊದಲು ನನ್ನ ತಂದೆಯವರಾದ ದಿವಂಗತ ಅನಂತರಾಜ್ ಕಂಬಳಿಯವರಿದ್ದರು, ಆಡಳಿತ ಮುಕ್ತೇಶ್ವರರಾಗಿದ್ದರು. ಆನಂತರ ನನ್ನ ಹಿರಿಯ ಅಣ್ಣ ದಿವಂಗತ ಸುಭಾಷ್ ಚಂದ್ರ ಸೂರ್ಯಗುತ್ತು ಅಂತೇಳಿ, ಆನಂತರ ನಾನು ಇದರ ಆಡಳಿತ ಮುಕ್ತೇಶ್ವರನಾಗಿದ್ದೇನೆ. ಸುಮಾರು ಎರಡು ಸಾವಿರ ಇಸವಿಯಲ್ಲಿ ನನ್ನ ಅಣ್ಣ ಅವರು ಮತ್ತೆ ನಾವೆಲ್ಲ ಸೇರಿ ಊರಿನವರ ಸಹಕಾರ ಸೇರಿ ರಾಜಶೇಖರ ಅಜ್ರಿ ಅಂತೇಳಿ ಊರಿನ ಒಬ್ಬರು ಮುಖಂಡರು ಅವರು, ಮುನಿರಾಜ ಅಜ್ರಿ, ತಿಮ್ಮಪ್ಪ ಗೌಡ್ರು, ಅನೇಕ ಊರಿನ ಏನು ಮುಖಂಡರ ಒಂದು ಸಹಕಾರ, ನಡಗುತ್ತು ಧನಂಜಯ ಅಜ್ರಿ ಅಂತ ಇದ್ದಾರೆ, ಅನೇಕ ಜನರು, ಅವರು ಇವರು ಅಂತ ಹೇಳುವ ಸಾಧ್ಯ ಇಲ್ಲ. ವಿಜಯರಾಘವ ಪಡ್ವೆಟ್ನಾಯರ್ ಅಂತ ಇದ್ರು. ಎಲ್ಲರೂ ಸೇರಿ ಜನರ ಒಂದು ಸಹಕಾರ ಪಡೆದು ದೊಡ್ಡ ರೀತಿಯಲ್ಲಿ ಇದನ್ನು ಜೀರ್ಣೋದ್ಧಾರ ಮಾಡಿದ್ದೇವೆ. ಆಗ ಇಲ್ಲಿ ಈ ಏನು ಈ ಗ್ರೌಂಡ್ ಇರ್ಬೋದು, ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಅಂಥದ್ದೆಲ್ಲ ಅರ್ತ್ ವರ್ಕ್ ಎಲ್ಲ ಮಾಡಿ ನವೀಕರಣ ಆಯಿತು.
ಆನಂತರ ಕಾಲಕ್ರಮೇಣ ಎರಡು ಸಾವಿರದ ಏಳನೇ ಇಸ್ವಿಯವರೆಗೆ ಕೂಡ ಈ ಊರಿನವರು, ತಾಲೂಕಿನವರು ಮಾತ್ರ ಬರ್ತಾ ಇದ್ರು ಅಥವಾ ಜಿಲ್ಲೆಯವರು. ಎರಡು ಸಾವಿರದ ಏಳನೇ ಇಸ್ವಿಯಲ್ಲಿ ಯಾವುದೊಂದು ಟಿ ವಿ ಚಾನೆಲ್ನವರು ಇದರ ಬಗ್ಗೆ ಸ್ವಲ್ಪ ಪ್ರಸಾರ ಕೊಟ್ಟರು. ಕೆಲವು ಮ್ಯಾಗಝೀನ್, ಕೆಲವು ದಿನಪತ್ರಿಕೆಯಲ್ಲಿ ಇದರ ಬಗ್ಗೆ ಮಾಹಿತಿ ಬಂತು. ಆಗ ದೂರದ ಊರಿನಿಂದ ಮೈಸೂರು, ಬೆಂಗಳೂರು, ಹತ್ತಿರದ ದೊಡ್ಡ ದೊಡ್ಡ ಪಟ್ಟಣಗಳಿಂದ ಕೂಡ ಜನರು ಬರಲಿಕ್ಕೆ ಶುರುವಾದರು. ಆನಂತರ ಇಲ್ಲಿ ಜನಸಂಖ್ಯೆ ಜಾಸ್ತಿ ಆಯಿತು. ಹಾಗೆ ಬಂದಾಗಿ ನಾವು ಇಲ್ಲಿ ಬೇಕಾಗುವ ಮೂಲಭೂತ ಸೌಕರ್ಯಗಳನ್ನು ಕೂಡ ಮಾಡಿದೆವು. ಅನ್ನಛತ್ರ ಕಟ್ಟಿಸಿದೆವು. ಬಂದಂತಹ ಭಕ್ತಾದಿಗಳಿಗೆ ಮಧ್ಯಾಹ್ನದ ಅನ್ನಪ್ರಸಾದದ ಅನ್ನದಾಸೋಹವನ್ನು ಆರಂಭ ಮಾಡಿದೆವು. ಮಧ್ಯಾಹ್ನ ಒಂದು ಗಂಟೆಯಿಂದ ಮೂರು ಗಂಟೆವರೆಗೆ ಅನ್ನದಾಸೋಹ ನಡೀತದೆ. ಮತ್ತು ಕುಡಿಯುವ ಶುದ್ಧ ನೀರಿನ ವ್ಯವಸ್ಥೆ, ಮತ್ತು ಶೌಚಾಲಯಗಳ ವ್ಯವಸ್ಥೆ, ತಂಗುದಾಣ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಮಾಡಿದ್ದೇವೆ. ಭಕ್ತಾದಿಗಳು ಕೂಡ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಒಮ್ಮೆ ಬಂದವರು ಪ್ರತಿ ವರ್ಷ ಬರುವಾಗೆ, ಅಂದರೆ ಅವರಿಗೆ ಇಲ್ಲಿ ಬಂದಾಗ ಯಾವುದೋ ಒಂದು ರೀತಿಯ ವೈಬ್ರೇಷನ್ ಅಂತ ಹೇಳ್ತೇವೆ, ಒಂದು ಬಹಳ ಮನಸ್ಸಿಗೆ ನೆಮ್ಮದಿಯನ್ನುಂಟು ಮಾಡುವಂತ ಮತ್ತೆ ಅವರ ಏನು ಮನಸ್ಸಿಗೆ ಸಂತೃಪ್ತಿಯನ್ನುಂಟು ಮಾಡುವಂತ ವಾತಾವರಣ ಇಲ್ಲಿ ದೇವಸ್ಥಾನ ಸಿಗ್ತಾ ಇರುವಂತ ನಾವು ಗಮನಿಸಿದ್ದೇವೆ. ಬಹಳ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಮಗೆ ಅದು ದೊಡ್ಡ ಸಂತೋಷ. ಒಂದು ಹಳ್ಳಿಯಾಗಿದ್ದಂತಹ ಬಹಳ ಪುಟ್ಟ ಗ್ರಾಮವಾಗಿದ್ದಂಥ ಈ ಸುರ್ಯಕ್ಕೆ ಇವತ್ತು ದೂರದ ಊರಿಂದ, ಊರು ಪರ ಊರು ಪರ ದೇಶದಿಂದ ಜನರು ಬಂದು ತಮ್ಮ ಇಷ್ಟಾರ್ಥವನ್ನು ನೆರವೇರಿಸಿಕೊಂಡು ಪ್ರಾರ್ಥನೆಗೆ ಒಂದು ಪ್ರತಿಫಲವನ್ನು ಆ ಸದಾಶಿವರುದ್ರದೇವನ ಆಶೀರ್ವಾದದಿಂದ ಪಡ್ಕೊಂಡು ಸಂತುಷ್ಟರಾಗಿ ಹೋಗ್ತಾರೆ. ನಮ್ಗೆ ಇದಕ್ಕಿಂತ ದೊಡ್ಡ ಪುಣ್ಯ ಯಾವುದೂ ಇಲ್ಲ. ಬಹಳ ಒಂದು ದೊಡ್ಡ ಪುಣ್ಯ ಕಾರ್ಯದಲ್ಲಿ ನಾವೆಲ್ಲ ಭಾಗಿಯ ಆಗಿದ್ದೇವೆ ಅನ್ನುವಂಥದ್ದು ನಮ್ಮ ಒಂದು ಅಭಿಪ್ರಾಯ. ಸಾಕಷ್ಟು ಭಕ್ತರ, ಊರಿನವರೆಲ್ಲರ ಸಹಕಾರ ಇದೆ. ಆ ಎಲ್ಲ ಸಹಕಾರವನ್ನು ನಾವು ಇಲ್ಲಿ ಸದ್ವಿನಿಯೋಗ ಮಾಡಿ ಒಳ್ಳೆಯ ಒಂದು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತೇವೆ ನಾವು. ಶಾಲಾ ಮಕ್ಕಳಿಗೆ ಉಚಿತ ಸಮವಸ್ತ್ರ ಕೊಡುವಂಥದ್ದು ಇರ್ಬೋದು, ಅಥವಾ ಅವರಿಗೆ ಅಲ್ಲಿ ಶಾಲೆಯಲ್ಲಿ ಆಗುವ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ, ಅಥವಾ ಕೆಲವು ಬೇರೆ ಬೇರೆ ಸಂಕಷ್ಟದಲ್ಲಿರುವ ವ್ಯಕ್ತಿಗಳಿಗೆ ಸಹಾಯ ಮಾಡುವಂಥದ್ದು, ಇಂಥ ಕೆಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಕೂಡ ನಾವು ದೇವಸ್ಥಾನದ ವತಿಯಿಂದ ಮಾಡ್ತಾ ಇದ್ದೇವೆ. ಅಂತೂ ಈ ದೇವಸ್ಥಾನ ದಿನದಿಂದ ದಿನಕ್ಕೆ ಹೆಚ್ಚು ಜನರಿಗೆ ತಲುಪ್ತದೆ, ಹೆಚ್ಚು ಭಕ್ತಾದಿಗಳಲ್ಲಿ ಬರ್ತಾರೆ, ಸಂತುಷ್ಟರಾಗಿ ಸಂತೃಪ್ತರಾಗಿ ಇಲ್ಲಿಂದ ಹೋಗ್ತಾ ಇದ್ದಾರೆ. ಇದು ನಮಗೆ ಬಹಳ ಸಂತೋಷದ ವಿಚಾರ. ಇರಲಿಲ್ಲ, ಒಂದು ಮಣ್ಣಿನ ಮಾರ್ಗ ಇತ್ತು ಉಜಿರೆ ಮತ್ತು ನಡದಿಂದ. ನಡ ಅಂದರೆ ಮಂಜುವಟ್ಟಿ ಅಂತ ಹೇಳ್ತಾರೆ. ಮಣ್ಣಿನ ಮಾರ್ಗ ಇತ್ತು. ಒಂದು ಇಪ್ಪತ್ತೈದು ವರ್ಷದ ಹಿಂದೆ ಇಲ್ಲಿ ಡಾಮರೀಕರಣ ಆಗಿ ವಾಹನಗಳೆಲ್ಲ ಬರಲಿಕ್ಕೆ ಅವಕಾಶ ಆಯಿತು. ಹಾಗೆ ದೇವಸ್ಥಾನದ ಸುತ್ತಮುತ್ತ ಕೂಡ ಸುಮಾರು ಎರಡು ಸಾವಿರ ಎರಡು ಸಾವಿರದ ಮೂರನೇ ಇಸ್ವಿಯ ಸಂದರ್ಭದಲ್ಲಿ ಜೀರ್ಣೋದ್ಧಾರ ಸಂದರ್ಭದಲ್ಲಿ ಇಲ್ಲೆಲ್ಲ ನಾವು ಸ್ವಲ್ಪ ಅರ್ತ್ ವರ್ಕ್ ಮಾಡಿಸಿ ಇಲ್ಲಿ ಬೇಕಾಗುವಂಥ ವಾಹನ ನಿಲುಗಡೆಗೆ ಮತ್ತು ಸುತ್ತ ಸ್ವಲ್ಪ ವಿಶಾಲವಾದ ಜಾಗದ ವ್ಯವಸ್ಥೆ ಮಾಡಿದ್ದು. ಇಲ್ಲಿ ಕೂಡ ಸಂಪೂರ್ಣ ಕಾಡಿನ ಹಾಗೆ ಇತ್ತು ಇಲ್ಲಿ. ಆದರೆ ಭಕ್ತಾದಿಗಳು ಇಲ್ಲಿ ಒಂದು ಸಂ ದೇವರ ದರ್ಶನಕ್ಕಾಗಿ ಹೋಗುವ ರೀತಿಯಲ್ಲಿ ಒಂದು ಈ ರೀತಿಯ ವ್ಯವಸ್ಥೆಯನ್ನು ಮಾಡಿದ್ದು. ಈ ಕೆರೆ ಕೂಡ ತುಂಬ ಆಳವಾದ ಇಪ್ಪತ್ತೈದು ಅಡಿ ಆಳ ಇದೆ.
ಇದು ನ್ಯಾಚುರಲ್ ಆಗಿ ಜಲ ಬರುತ್ತೆ ಸರ್ ಇದರಲ್ಲಿ
ಅದು ಬರುತ್ತೆ. ಇದು ಮಳೆಗಾಲದಲ್ಲಿ ಇನ್ನು ಓವರ್ಫ್ಲೋ ಆಗುತ್ತೆ. ನಾಡಿದ್ದು ಈಗ ಮೊನ್ನೆ ಜುಲೈಯಿಂದ ಸೆಪ್ಟೆಂಬರ್ವರೆಗೆ ನೀರು ಇದೇ ರೀತಿ ಇರುತ್ತೆ, ಮತ್ತೆ ಕಡಿಮೆ ಆಗ್ತಾ ಹೋಗ್ತದೆ. ಇದರ ಒಳಗಡೆ ಒಂದು ಮಂಟಪ ಇದೆ ಮಧ್ಯದಲ್ಲಿ.
ಮಧ್ಯದಲ್ಲಿ. ಹಾಂ ಹಾಂ ಹಾಂ
ಇದು ಡಿಸೆಂಬರ್ಗೆ ಆಗುವಾಗ ಇದರಲ್ಲಿ ಒಂದು ಹತ್ತು ಹದಿನೈದು ಫೀಟ್ ನೀರಿರುತ್ತೆ. ಮಾರ್ಚ್ ಏಪ್ರಿಲ್ಗೆ ಆಗುವಾಗ ಒಂದು ಏಳೆಂಟು ಫೀಟ್ ನೀರಿರುತ್ತೆ. ಆಗ ಮಂಟಪ ಮೇಲೆ ಬರುತ್ತೆ. ಅಲ್ಲಿ ಜಾತ್ರೆ ಅದು ಮಾರ್ಚ್ ಅಥವಾ ಏಪ್ರಿಲ್ ಸಂದರ್ಭದಲ್ಲಿ ಆಗ್ತದೆ. ಆಗ ಅಲ್ಲಿ ಒಂದು ದಿವಸ ಕೆರೆಗಟ್ಟೆ ಉತ್ಸವ ಅಂತೇಳಿ ಅಲ್ಲಿ ಜಾತ್ರೆ ಸಂದರ್ಭ ಉತ್ಸವ, ಅಲ್ಲಿ ಪೂಜೆ ನಡೆಯುತ್ತೆ.
ಇದ್ರಲ್ಲಿ ಮಾಡ್ತೀರಾ ಇಲ್ಲಿ?
ಅಲ್ಲಿ ದೇವರು ಉತ್ಸವದಲ್ಲಿ ಬಂದು ಅಲ್ಲಿ ಅರ್ಚಕರು ದೇವರಿಗೆ ಪೂಜೆ ಮಾಡಿ ಕೊಂಡೋದು ಸುತ್ತ ಜನ ಭಕ್ತಾದಿಗಳು ನಿಲ್ತಾ ಇರ್ತಾರೆ. ಇದು ಹರಕೆ ಬನ ಅಂತೇಳಿ, ಇದು ಈ ದೇವಸ್ಥಾನದ ಮೂಲ ಕ್ಷೇತ್ರ ಅಂತ ಹೇಳ್ತಾರೆ. ಕಾಡು ಪ್ರದೇಶದಲ್ಲಿ ಸಹಸ್ರಾರು ವರ್ಷಗಳ ಹಿಂದೆ ಇಲ್ಲಿ ಒಬ್ಬರು ಯತಿವರ್ಯರು ತಪಸ್ಸು ಮಾಡಿದಂಥ ಸ್ಥಳ ಅನ್ನುವಂಥದ್ದು ಇಲ್ಲಿಯ ಐತಿಹ್ಯ. ಅದರ ಇಲ್ಲಿ ದೇವರು ಪ್ರತ್ಯಕ್ಷ ಆದರು ಅಂತ ಹೇಳಿ ಕೂಡ. ಮತ್ತೆ ನಮಸ್ತೆ.
ದಿನದಲ್ಲಿ ಎಷ್ಟು ಬಾರಿ ಪೂಜೆ ಆಗುತ್ತೆ ಸರ್ ಇಲ್ಲಿ?
ಇಲ್ಲಿ ಒಂದೇ ಸಾರಿ, ಇಲ್ಲಿ ಒಂದೇ ಸಾರಿ.
ಒಂದೇ ಸಲಿನಾ? ದಿನಕ್ಕೆ ಒಂದೇ ಸಲ.
ಹಾಂ, ಮಧ್ಯಾಹ್ನ ಅಲ್ಲಿ ಮಹಾಪೂಜೆಯಾಗಿ ಹೊತ್ತು ಬಂದಂಥ ಏನು ಮಣ್ಣಿನ ಹರಕೆ ಇದೆ ಅದನ್ನು ತಂದು ಇಲ್ಲಿ ದೇವರಿಗೆ ಒಪ್ಪಿಸಿ ಪೂಜೆ ಮಾಡಿ ಅರ್ಚಕರು ಹೋಗ್ತಾರೆ. ಅಲ್ಲಿ ತ್ರಿಕಾಲ ಪೂಜೆ ಅಂತ ಮೂರು ಹೊತ್ತು ಪೂಜೆ ಇರ್ತದೆ. ಬೆಳಿಗ್ಗೆ ಎಂಟು ಗಂಟೆಗೆ, ಮಧ್ಯಾಹ್ನ ಒಂದು ಗಂಟೆಗೆ, ಸಂಜೆ ಏಳು ಗಂಟೆಗೆ, ಮೂರು ಹೊತ್ತು ಪೂಜೆ, ತ್ರಿಕಾಲ ಪೂಜೆ ಅಂತೇಳಿ ಅಭಿಷೇಕ ಸಹಿತ ಪೂಜೆ ಇರ್ತದೆ, ನೈವೇದ್ಯ ಇಟ್ಟು. ಹಾಗೆ ಮತ್ತು ಅಲ್ಲಿ ಮುಖ್ಯ ನಮ್ಮ ಅಲ್ಲಿ ಪ್ರಧಾನ ದೇವರಲ್ಲಿದ್ದು ಸೂರ್ಯದೇವರು ಅಂತ ಹೇಳಿದರೆ ಸದಾಶಿವರುದ್ರ ದೇವರು. ನಂತರ ಸಾನ್ನಿಧ್ಯದಲ್ಲಿ ಗಣಪತಿ ಮತ್ತು ಎದುರುಗಡೆ ನಾಗದೇವರು ಇದ್ದಾರೆ. ಮತ್ತು ದೇವಸ್ಥಾನದ ಬಲಭಾಗದಲ್ಲಿ ಒಂದು ದೈವ ಸಾನ್ನಿಧ್ಯ ಕೂಡ ಇದೆ. ವರ್ಷದಲ್ಲಿ ಅದು ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ಬರುತ್ತದೆ. ನಮ್ಮ ತುಳು ತಿಂಗಳ ಲೆಕ್ಕ ಅದು. ಈ ಸುಗ್ಗಿಯ ಹುಣ್ಣಿಮೆಯ ಸಂದರ್ಭದಲ್ಲಿ ದಶಮಿಯಿಂದ ಚತುರ್ದಶಿವರೆಗೆ ಇಲ್ಲಿ ಜಾತ್ರೆ ನಡೆಯುವಂಥದ್ದು. ಅದು ನಮ್ಮ ಇಂಗ್ಲೀಷ್ ಕ್ಯಾಲೆಂಡರ್ ಪ್ರಕಾರ ಸಾಧಾರಣ ಮಾರ್ಚ್ ಹದಿನೈದರಿಂದ ಏಪ್ರಿಲ್ ಹದಿನೈದು ಆ ಸಂದರ್ಭದಲ್ಲಿ ಬರ್ತದೆ. ಇಪ್ಪತ್ತಾರನೇ ಇಸ್ವಿಯಲ್ಲಿ ಏಪ್ರಿಲ್ ಮೊದಲ ವಾರದಲ್ಲಿ ನಡೀತದೆ ಅದು ಜಾತ್ರೆ. ಐದು ದಿವಸದ ಜಾತ್ರೆ, ಸುರಿಗೆ ಒಂದು ದಿವಸ ಪ್ರತಿಷ್ಠಾ ವಾರ್ಷಿಕ ಉತ್ಸವ ಅಂತ ನಡೀತದೆ. ಹಾಗೆ ಇಲ್ಲೆಲ್ಲ ಮೊದಲು ಸ್ವಲ್ಪ ಕಾಡಿನ ಹಾಗೆ ಪ್ರದೇಶ ಇತ್ತು. ಮತ್ತು ಹೆಚ್ಚು ಜನ ಬರುವ ಸಂದರ್ಭದಲ್ಲಿ ಅವರ ವ್ಯವಸ್ಥೆಗಾಗಿ ಇಲ್ಲಿ ಒಂದು ಡಾಮರೀಕರಣ ಮತ್ತು ಈ ಗ್ರೌಂಡ್ ಎಲ್ಲ ಮತ್ತೆ ಆಗಿದ್ದು ಎರಡು ಸಾವಿರದ ಇಸ್ವಿಯ ನಂತರ ಎರಡು ಸಾವಿರದ ಮೂರನೇ ಇಸ್ವಿಯಲ್ಲಿ ಬ್ರಹ್ಮಕಲಶೋತ್ಸವ ಜರುಗಿತು. ಎಲ್ಲ ಊರ ಪರ ಊರೆಲ್ಲ ಭಕ್ತರು, ಮಹನೀಯರು ಎಲ್ಲ ಅವರ ಸಹಕಾರದೊಂದಿಗೆ ಇಲ್ಲಿ ಎರಡು ಸಾವಿರದ ಮೂರರಲ್ಲಿ ಬಹಳ ವಿಜೃಂಭಣೆಯಿಂದ ಪುನರ್ ನವೀಕರಣ ಮತ್ತು ಬ್ರಹ್ಮಕಲಶ ಕಲಶೋತ್ಸವ ನಡೆದದ್ದು. ಅನಂತರ ಎರಡು ಸಾವಿರದ ಹದಿನೈದರಲ್ಲಿ ಮತ್ತೆ ಬ್ರಹ್ಮಕಲಶೋತ್ಸವ ನಡೆಯಿತು. ಸಾವಿರಾರು ಜನ ಸೇರಿ ಆ ಪೂಜೆ ಕಾರ್ಯಕ್ರಮ ನಡೆಯಿತು. ಇದು ಹೆಚ್ಚಿನ ದೇವಸ್ಥಾನಗಳ ದೈವ ಸಾನ್ನಿಧ್ಯ ಮತ್ತು ನಾಗ ಸಾನ್ನಿಧ್ಯ ಇರ್ತದೆ. ಸೊ ಇಲ್ಲಿ ಇದು ನಾಗ ಸಾನ್ನಿಧ್ಯ. ಇಲ್ಲಿ ಕೂಡ ವಿಶೇಷ ದಿನಗಳಲ್ಲಿ ಸೇವೆ ನಡೀತದೆ. ಮಾಡಿದ್ದು ಇತ್ತೀಚೆಗೆ ಅದು ಜಾಸ್ತಿ ಆಗಿದೆ, ಅದು ಮತ್ತು ನವಿಲು. ಅದಕ್ಕಾಗಿ ಆ ರೀತಿಯ ಒಂದು ಸ್ವಲ್ಪ ರಕ್ಷಣೆಗಾಗಿ ಮಾಡಿದ್ದು. ನಾಗರ ಪಂಚಮಿ, ಷಷ್ಠಿ ಮತ್ತು ವಿಶೇಷ ಸಂದರ್ಭದಲ್ಲಿ ನಾಗತಂಬಿಲೆಯಲ್ಲಿ ಸೇವೆ ನಡೀತಾ ಇರ್ತದೆ. ಇದು ಹೆಚ್ಚಿನ ದೇವಸ್ಥಾನಗಳಿರ್ತದೆ. ಇಲ್ಲಿ ಕೂಡ ಇದೊಂದು ಸಾನ್ನಿಧ್ಯ, ದೇವಸ್ಥಾನಗಳಲ್ಲಿ ನಾಗ ಸಾನ್ನಿಧ್ಯ ಬಹಳ ಮುಖ್ಯ ಅದು.
ಎಲ್ಲ ಊರಿನವರೆಲ್ಲ ನಾವು ಸೇರಿಕೊಂಡು ಅಮಾವಾಸ್ಯೆ ಅಮಾವಾಸ್ಯೆ ದಿವಸ ಹಿಡಿಯಕ್ಕೆ ಊಟ ಮಾಡುವಾಗ ಒಬ್ಬ ಇಡಬೇಕು. ಸಾಧಾರಣ ಒಂದು ತಿಂಗಳಿಗೆ ಆರು ಮುಡಿಯರಿ ಏಳು ಮುಡಿಯರಿ ಅಕ್ಕಿ ಆಗ್ತಿತ್ತು. ಎಲ್ಲ ಮುಡಿ ಮುಡಿ ಅವಾಗೆಲ್ಲ ಎಷ್ಟು ಮೂರು ಕ್ವಿಂಟಲ್ ನಾಲ್ಕು ಕ್ವಿಂಟಲ್ ಅಕ್ಕಿ ಆಗ್ತಿತ್ತು. ಮತ್ತೀಗೊಂದು ಡಬ್ಬಿ ಕೊಟ್ಟಿದ್ದೆ ನಾವು, ಅದಕ್ಕೆ ಎಲ್ಲರೂ ಕೂಡ ದಿವಸಕ್ಕೆ ಒಂದು ರೂಪಾಯಿ ಎರಡು ರೂಪಾಯಿ ಹಾಕಬೇಕು. ಅದಾರಣ ಬ್ರಹ್ಮಕಲಶೋತ್ಸವ ಆಗುವಾಗ ಸಮಯದಲ್ಲಿ ಇದೀಗ ಬಡವರ ದೇವರು, ಆಡಳಿತ ಮುಕ್ತೇಶ್ವರ ಯಾರು? ಸೂರ್ಯಗುತ್ತಿನವರು. ಬಡವರ ದೇವರು. ಸಾಧಾರಣ ಒಂದು ಆರ್ನೂರು ಏಳ್ನೂರು ಮುಡಿ ಅಕ್ಕಿ ಆಗಿದೆ ಬ್ರಹ್ಮಾಂಡ ಸಮಾಧಿಯಲ್ಲಿ. ಅದೇ ರೀತಿ ಡಬ್ಬಿಯ ದುಡ್ಡಿತ್ತು. ಇದರ ಅರ್ಚಕರು ಯಾರಂದ್ರೆ ಅನಂತರಾಮಯ್ಯ ಅಂತ. ಅವರ ಅವರ ಮೊದಲು ಅವರೆಲ್ಲ ಮೊದಲ ಹಿರಿಯವರೆಲ್ಲ ಅರ್ಚಕರಾಗಿದ್ದರು. ಇಲ್ಲಿ ಜನರು ಬಹಳ ನಂಬ್ತಾರೆ, ಮಣ್ಣಿನ ಹರಕೆ ಎಲ್ಲಿ ಕೂಡ ಇಲ್ಲ. ಅದಕ್ಕೆ ಹೇಳ್ತೇನೆ ನಾನು ಹೇಳ್ತೇನೆ, ಇದು ಬಡವರ ದೇವರು. ಇದು ಕೇವಲ ಈ ಅವರ ಕೆಲಸ ಆದ ನಂತರ ನಂತರ ಹಾಕುವುದಕ್ಕೆ ಇನ್ನೂರು ರೂಪಾಯಿ ಮುನ್ನೂರು.
ಇದು ಅನ್ನಛತ್ರ. ಇದು ಅನ್ನಛತ್ರ. ಇಲ್ಲಿ ದಿನ ಮಧ್ಯಾಹ್ನ ಒಂದು ಗಂಟೆಯಿಂದ ಮೂರು ಗಂಟೆವರೆಗೆ ಅನ್ನದಾಸೋಹ ನಡೀತದೆ. ದಿನ ಒಂದು ಮುನ್ನೂರರಿಂದ ಆರುನೂರು ಏಳ್ನೂರು ಜನ ಬರ್ತಾರೆ. ಶನಿವಾರ, ಭಾನುವಾರ, ಸೋಮವಾರ ಇನ್ನೂ ಹೆಚ್ಚು ಇರ್ತದೆ. ಎಂಟುನೂರು ಒಂಬೈನೂರು ಜನ ಕೂಡ ಅನ್ನಪ್ರಸಾದ ಸ್ವೀಕಾರ ಮಾಡ್ತಾರೆ.
ಇಲ್ಲಿ ನಾವು ಒಂದು ಬಫೆ ರೀತಿಯಲ್ಲಿ ಮಾಡಿ ಬಂದಾಗ ಬಫೆ ಮತ್ತೆ ಕೂತ್ಕೊಂಡು ಊಟ ಮಾಡ್ತಾರೆ. ಮತ್ತೆ ಎರಡನೇ ಸಲ ಅಲ್ಲಿ ಕಾಯಿಸ್ತಾರೆ. ಸಾಮಾನ್ಯವಾಗಿ ಅನ್ನ, ಸಾರು, ಪಲ್ಯ, ಚಟ್ನಿ, ಉಪ್ಪಿನಕಾಯಿ, ಮಜ್ಜಿಗೆ ಈ ರೀತಿ ನಿತ್ಯ ಇರ್ತದೆ. ಮಧ್ಯಾಹ್ನ ಮಾತ್ರ ಒಂದು ಗಂಟೆಯಿಂದ ಮೂರು ಗಂಟೆವರೆಗೆ ಶುಚಿ ರುಚಿಯಾದಂತಹ ಆಹಾರವನ್ನು ಕೊಡುವಂಥದ್ದು ನಮ್ಮ ಉದ್ದೇಶ. ದೂರದವರಿಂದೆಲ್ಲ ಬರ್ತಾರೆ, ಅವರು ತುಂಬ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಇದರಲ್ಲಿ ಒಮ್ಮೆ ಕೂತ್ಕೊಳ್ಳುವಾಗ ಒಂದು ಮುನ್ನೂರೈವತ್ತು ಜನ ಕೂತ್ಕೊಳ್ಳಿಕ್ಕೆ ಆಗ್ತದೆ, ಕೂತ್ಕೊಂಡೆ ಊಟ. ಮತ್ತು ಜಾತ್ರೆ ಮತ್ತು ವಿಶೇಷ ಸಂದರ್ಭದಲ್ಲಿ ಇದರಲ್ಲಿ ಮೇಲೆ ಕೂಡ ಒಂದು ಹಾಲ್ ಇದೆ, ಅಲ್ಲಿ ಕೂಡ ಎರಡೂ ಕಡೆ ಊಟದ ವ್ಯವಸ್ಥೆ ಮಾಡ್ತೇವೆ. ಅಂದರೆ ತುಂಬ ಜನ ಇದ್ದಾಗ ವ್ಯವಸ್ಥೆಗೆ ಸುಲಭ ಆಗ್ತದೆ ಅನ್ನುವಂಥದ್ದು. ಇಲ್ಲೆಲ್ಲ ನಮ್ಮ ದೇವಸ್ಥಾನದ ಸ್ಟಾಫ್ ಇರ್ತಾರೆ, ಒಂದು ಹತ್ತು ಇಪ್ಪತ್ತೈದು ಜನ ಸ್ಟಾಫ್ ಇದ್ದಾರೆ. ಇವರು ನನ್ನ ಚಿಕ್ಕಪ್ಪನ ಮಗ ಶ್ರೀಯುತ ಮುನಿರಾಜ ಅಜ್ರಿ ಅಂತೇಳಿ ನನ್ನ ಅವರು ಹೆಚ್ಚಾಗಿ ಇದರದ್ದೆಲ್ಲ ಸ್ವಲ್ಪ ಜವಾಬ್ದಾರಿಯನ್ನು ಅವ್ರು ನಿರ್ವಹಿಸ್ತಾರೆ, ಇಲ್ಲಿಯ ವ್ಯವಸ್ಥೆಯ ಬಗ್ಗೆ, ಅನ್ನ ಸಂತರ್ಪಣೆಯ ಬಗ್ಗೆ, ಮತ್ತೆಲ್ಲ ನಮ್ಮ ಬೇರೆ ವ್ಯವಸ್ಥೆಯಲ್ಲಿ ಕೂಡ ನಮಗೆ ಸಂಪೂರ್ಣ ಸಹಕಾರವನ್ನು ನೀಡ್ತಾ ಇದ್ದಾರೆ. ಅವರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ದರು, ಸಿ ಎ ಬ್ಯಾಂಕ್ ಅಧ್ಯಕ್ಷರಾಗಿದ್ದರು, ಮತ್ತು ತುಂಬ ಸಮಾಜಮುಖಿ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಳ್ಳುವರು ಎಲ್ಲ ಕಾರ್ಯಕ್ರಮದಲ್ಲಿ ನಡ ಗ್ರಾಮದಲ್ಲಿ.